Hello friends, ನಿನ್ನೆ ಅಷ್ಟೇ ಕಿಚ್ಚ ಸುದೀಪರ ಹೊಸ ಸಿನಿಮಾ ಮ್ಯಾಕ್ಸ್ ರಿಲೀಸ್ ಆಗಿತ್ತು ಹಾಗೂ ಎಲ್ಲ ಕಡೆ ಭರ್ಜರಿ ಪ್ರದರ್ಶನವನ್ನು ಕಂಡಿತ್ತು ಹಾಗೂ ಅಭಿಮಾನಿಗಳು ಕೂಡ ಸಿನಿಮಾ ಚೆನ್ನಾಗಿದೆ ಅಂತ ಹೇಳಿಕೊಂಡಿದ್ರು. ಹೆಚ್ಚಾಗಿ ಸಿನಿಮಾದ ಬಗ್ಗೆ ಯಾವುದೇ ಕಾಂಟ್ರವರ್ಸಿ ಕೇಳಿ ಬಂದಿಲ್ಲ. ಸಿನಿಮಾದ ಟೈಟಲ್ ಕಾರ್ಡ್ನಲ್ಲಿ ಕಿಚ್ಚ ಸುದೀಪ್ ಅವರ ಟೈಟಲನ್ನು ತಪ್ಪು ಹಾಕಿದ್ದಾರೆ ಅಂತ ಒಂದು ಕಾಂಟ್ರವರ್ಸಿ ಹೊರಗೆ ಬಂದಿತ್ತು. ಅದು ಬಿಟ್ಟರೆ ಬೇರೆ ಯಾವುದೇ ರೀತಿಯ ಕಾಂಟ್ರವರ್ಸಿ ಈ ಸಿನಿಮಾದ ರಿಲೇಟೆಡ್ ಕಾಣಿಸಿಕೊಂಡಿದ್ದಿಲ್ಲ. ಎಲ್ಲ ಹೀರೋಗಳ ಅಭಿಮಾನಿಗಳು ಈ ಸಿನಿಮಾವನ್ನು ನೋಡೋಕ್ಕೆ ಬಂದಿದ್ದರು ಹಾಗೂ ಹಲವಾರು ನಟರು ಕೂಡ ಈ ಸಿನಿಮಾವನ್ನು ವೀಕ್ಷಿಸಿ ಚೆನ್ನಾಗಿದೆ ಅಂತಲೇ ಹೇಳಿಕೊಂಡ್ರು. ಆದರೆ ನಿನ್ನೆ ಅಭಿಮಾನಿಗಳು ತಂದಿದ್ದ ಕೇಕನ್ನು ಕಟ್ ಮಾಡಿದ ಕಿಚ್ಚ ಸುದೀಪ್ ಅವರು ಮತ್ತೆ ಹೊಸ ಕಾಂಟ್ರವರ್ಸಿ ಸೃಷ್ಟಿಯಾಗುವಂತೆ ಮಾಡಿಬಿಟ್ಟಿದ್ದಾರೆ. ಹೌದು, ನಿನ್ನೆ ಸಿನಿಮಾ ರಿಲೀಸ್ ಆದ ಖುಷಿಯಲ್ಲಿ ಕಿಚ್ಚ ಸುದೀಪ್ ಅವರ ಅಭಿಮಾನಿಗಳು ಅವರ ಬಳಿ ಒಂದು ಕೇಕನ್ನು ತಂದಿದ್ರು. ಆ ಕೇಕ್ ಮೇಲೆ ಒಂದು ವಾಕ್ಯ ಬರೆದಿತ್ತು. ನೀವು ಈ ಫೋಟೋದಲ್ಲಿ ನೋಡ್ತಾ ಇರ್ಬೋದು, ಬಾಸಿಸಮ್ ಕಾಲ ಮುಗಿದು ಹೋಯಿತು, ಮ್ಯಾಕ್ಸಿಮಮ್ ಮಾಸ್ ಕಾಲ ಶುರುವಾಯಿತು ಅಂತ. ಇದು ನೇರವಾಗಿ ದರ್ಶನ್ ಅವರಿಗೆ ಟಾಂಗ್ ಕೊಟ್ಟಂತೆ ಇತ್ತು. ಯಾಕಂದರೆ ಕರ್ನಾಟಕದಲ್ಲಿ, ಅದರಲ್ಲೂ ಸ್ಯಾಂಡಲ್ವುಡ್ನಲ್ಲಿ ಬಾಸಿಸಮ್ ಅಂತ ಮಾತು ಬಂದರೆ ಅದು D Boss ಅವ್ರದ್ದು. ಈ ವಿಚಾರ ಈಗ ಎಲ್ಲ ಕಡೆ ದೊಡ್ಡ ಕಿಚ್ಚನ್ನೇ ಹಚ್ಚಿಬಿಟ್ಟಿದೆ. ಹೌದು, D Boss ಅವರ ಅಭಿಮಾನಿಗಳು ಡೆವಿಲ್ ಸಿನಿಮಾ ರಿಲೀಸ್ ಆಗಲಿ, ಅವಾಗ ಬಾಸಿಸಮ್ ಏನಂತ ತೋರಿಸ್ತೀವಿ ಅಂತ ಈಗ ಕಿಚ್ಚ ಸುದೀಪ್ ಅವರಿಗೆ ಟಾಂಗನ್ನು ಕೊಟ್ಟಿದ್ದಾರೆ. ಇದರ ಬಗ್ಗೆ ನಿಮ್ಮ ಒಪಿನಿಯನ್ ಏನು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ ಹಾಗೂ ಇದೇ ರೀತಿಯ ಹೊಸ ಅಪ್ಡೇಟ್ಸ್ಗಳಿಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you.